ನಮಸ್ಕಾರ ಸ್ನೇಹಿತರೆ, ಇವ್ರು ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ಗಾಳಿ ಬಿರುಗಾಳಿ ಅಲ್ಲ, ಚಂಡಮಾರುತ ಬಂದರೂ ತಡೆಯೋದಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಕೆಲವೇ ಕೆಲವು ತಿಂಗಳುಗಳ ಹಿಂದೆ ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷರನ್ನಾಗಿ ಅಣ್ಣಾಮಲೈನನ್ನು ನೋಡಿದ ಜನ, ಅಯ್ಯೋ ಇವ್ರು ಏನ್ ಮಾಡ್ಯಾರು, ಇವ್ರ ಕೈಲಿ ಏನಾಗುತ್ತೆ ಅಂತ ಮೂಗು ಮುರಿದವರೇ ಜಾಸ್ತಿ. ತಮಿಳುನಾಡು ಬಿಜೆಪಿಗೆ ಮರುಭೂಮಿ, ಬರಡು ಭೂಮಿ, ಅಲ್ಲಿ ಸೀಟ್ ಗೆಲ್ಲೋದಿಕ್ಕೆ ಆಗೋದಿಲ್ಲ. ಡಿಎಂಕೆ, ಅಣ್ಣಾ ಡಿಎಂಕೆ ಈ ಎರಡೇ ಪಕ್ಷ ಅಲ್ಲಿ ಆಳೋದು, ಇವೆರಡನ್ನ ಬಿಟ್ಟು ಬೇರೆ ಕಡೆ ಜನ ನೋಡಲ್ಲ ಅನ್ನೋ ಭಾವನೆ ಇದುವರೆಗೂ ಇತ್ತು. ಅಂತ ನೆಲದಲ್ಲಿ ಅಣ್ಣಾಮಲೈಯವರು ಬಿಜೆಪಿಯ ಬೆಳೆ ಬೆಳಿತೀನಿ ಅಂತ ಹೊಂಟಿದ್ರು. ಸಹಜವಾಗಿ ಜನ ಇದನ್ನ ಸೀರಿಯಸ್ ಆಗಿ ಆಗ ತಗೊಂಡಿರ್ಲಿಲ್ಲ. ಆಗ ತಾನೇ ವಿಧಾನಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿಯಿಂದ ಎಂ ಎಲ್ ಎ ಸೀಟ್ಗೆ ಕಂಟೆಸ್ಟ್ ಮಾಡಿ ಸೋತಿದ್ರು. ಆಗ ಅಲ್ಲಿಯ ಜನ ಅಣ್ಣಾಮಲೈಯವರು ನಿವೃತ್ತಿ ತಗೊಂಡು ಹೋಗೋದೇ ಒಳ್ಳೇದು ಅಂತ ಮಾತಾಡ್ಕೊಂಡಿದ್ರು. ತಮಿಳುನಾಡಿನಲ್ಲಿ ಬಿಜೆಪಿಗೆ ಪೂರಕ ವಾತಾವರಣ ಇಲ್ಲ, ಅಲ್ಲಿ ಪಕ್ಷ ಕಟ್ಟಕ್ಕೆ ಆಗಲ್ಲ ಅಂತಾನೆ ಬಹಳಷ್ಟು ಜನ ಅನ್ಕೊಂಡಿದ್ರು. ಅಣ್ಣಾಮಲೈ ಅವರು ನಡೆಸ್ತಾ ಇರ್ತಕ್ಕಂಥ ಪಾದಯಾತ್ರೆ ಎನ್ ಮನ್ ಎನ್ ಮಕ್ಕಲ್, my land my people, ಅಂದ್ರೆ ಕನ್ನಡದಲ್ಲಿ ನನ್ನ ನೆಲ ನನ್ನ ಜನ ಅನ್ನೋ ಪಾದಯಾತ್ರೆಗೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗ್ತಾ ಇದೆ. ಇದನ್ನೆಲ್ಲ ನೋಡಿರೋ ಜನ ಮೂಕ ವಿಸ್ಮಿತರಾಗಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಅಣ್ಣಾಮಲೈಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿಗೆ ಖಾತೆ ತೆರೆಯೋದಕ್ಕೆ ಇದು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುತ್ತೆ ಅಂತಾನೆ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಅಣ್ಣಾಮಲೈ ಹೋದ ಕಡೆನೆಲ್ಲ ಜನವೋ ಜನ, ಜನ ಸಾಗರನೇ ಸೇರ್ತಾ ಇದೆ. ಅಣ್ಣಾಮಲೈ ಅವರ ಸಿಂಪ್ಲಿಸಿಟಿ, ಸರಳತೆ, ಅವರ ಡೌನ್ ಟು ಅರ್ತ್ ಪರ್ಸನಾಲಿಟಿ ಇದೆಲ್ಲವನ್ನು ತಮಿಳುನಾಡಿನ ಜನ ಇಷ್ಟಪಡೋದಕ್ಕೆ ಶುರು ಮಾಡಿದ್ದಾರೆ. ಈಗ ತಮಿಳುನಾಡಿನ ಜನ ಅಣ್ಣಾಮಲೈನನ್ನು ಮುಂದಿನ ಸಿಎಂ ರೂಪದಲ್ಲಿ ನೋಡ್ತಾ ಇದ್ದಾರೆ. ಈ ವಿಷಯ ಕೇಳಿದ ನಿಮಗೆ ಉತ್ಪ್ರೇಕ್ಷೆ ಅನಿಸುವುದು, ಇದೇನು ಅಣ್ಣಾಮಲೈ ತಮಿಳುನಾಡು ಸಿಎಂ ಅಂತ. ಹೌದು, ಪ್ರತಿಯೊಂದು ಶುರುವಾಗೋದು ಝೀರೋದಿಂದಾನೆ. ಮುಂದೊಂದು ದಿನ ಹೆಮ್ಮರವಾಗಿ ತಮಿಳುನಾಡಿನ ರಾಜಕೀಯದಲ್ಲಿ ಮಿಂಚೋದು ಗ್ಯಾರಂಟಿ ಅಂತಾರೆ ತಮಿಳುನಾಡಿನ ಜನ. ಸ್ನೇಹಿತರೆ, ಮಾನ್ಯ ಪ್ರಧಾನಿ ಮೋದಿ ಅವರು ಇಟ್ಟಿರೋ ಟಾರ್ಗೆಟ್ ಮುನ್ನೂರ ಎಪ್ಪತ್ತು ಪ್ಲಸ್ ಬಿಜೆಪಿ ಒಂದೇ ಗೆಲ್ಲಬೇಕು ಅಂತ. ಹಾಗಾಗಿ ಅವರ ಕಣ್ಣಿರೋದು ಈಗ ದಕ್ಷಿಣದ ರಾಜ್ಯಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಖಾತೆಯನ್ನೇ ತೆರೆಯದ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ. ಹಾಗಾಗಿ ಕೇಂದ್ರ ಸರ್ಕಾರ ತಮಿಳುನಾಡಲ್ಲಿ ಅಣ್ಣಾಮಲೈಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದೆ. ಅದೇನ್ ಮಾಡ್ತಿರೋ ಗೊತ್ತಿಲ್ಲ, ಹೆಂಗ್ ಮಾಡ್ತಿರೋ ಗೊತ್ತಿಲ್ಲ, ಇಪ್ಪತ್ನಾಲ್ಕರ ಲೋಕಸಭೆಯಲ್ಲಿ ತಮಿಳುನಾಡಿಂದ ಬಿಜೆಪಿ ಎಂಪಿ ಎಲೆಕ್ಟ್ ಆಗ್ಲೇಬೇಕು ಅನ್ನೋ ಟಾರ್ಗೆಟ್ ಅನ್ನು ಕೊಟ್ಟಿದೆ. ಅದಕ್ಕೆ ಬೇಕಾದ ಪೂರಕ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಅದೆಷ್ಟೇ ಸಹಕಾರ ಬೇಕಾದ್ರೂ ಕೇಳಿ, ನಾವು ಕೊಡೋದಕ್ಕೆ ಸಿದ್ಧ ಅಂತಿದೆ ಕೇಂದ್ರ ಸರ್ಕಾರ. ಬಿಜೆಪಿ ಟಾಪ್ ಲೀಡರ್ಶಿಪ್ ನಿಂದಾನೇ ಅಭಯ ಹಸ್ತ ಪಡೆದಿರೋ ಅಣ್ಣಾಮಲೈಯವರು ಕಾಲಿಗೆ ಚಕ್ರ ಕಟ್ಟಿಕೊಂಡವ್ರ ತರ ತಮಿಳುನಾಡಿನ ಸುತ್ತ ಸುತ್ತಾ ಇದ್ದಾರೆ.
ಅದು ಬೇರೆ ತಮಿಳುನಾಡಿನಲ್ಲಿ ಈ ಬಾರಿ ಬದಲಾವಣೆಯ ಗಾಳಿ ಬೀಸಲಿದೆ ಅಂತೇಳಿ ಸುಮಾರು ತಮಿಳಿಯನ್ಸೇ ಹೇಳ್ತಾ ಇದ್ದಾರೆ. ಇನ್ನ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಅವರು ತಮಿಳುನಾಡಿನಲ್ಲಿ ಈ ಬಾರಿ ಬಿಜೆಪಿ ಅಕೌಂಟ್ ಓಪನ್ ಮಾಡಲಿದೆ ಅಂತ ಪ್ರಿಡಿಕ್ಟ್ ಮಾಡಿದ್ದಾರೆ. ಪ್ರಮುಖ ಮಾಧ್ಯಮವೊಂದು ವರದಿ ಮಾಡಿರುವ ಪ್ರಕಾರ ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಬಿಜೆಪಿ ತಮಿಳುನಾಡಿನಲ್ಲಿ ಎರಡನೇ ಅತಿದೊಡ್ಡ ಶೇಕಡಾವಾರು ಮತ ಪಡೆಯಲಿರುವ ಪಕ್ಷ ಆಗಿ ಹೊರಹೊಮ್ಮಲಿದೆ. ಬಿಜೆಪಿಯವರು ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಲೋಕಸಭಾ ಸ್ಥಾನ ಗೆಲ್ಲದೇ ಇರಬಹುದು, ಆದರೆ ಭವಿಷ್ಯದಲ್ಲಿ ಉತ್ಕೃಷ್ಟ ಬೆಳೆ ಬೆಳೆಯೋದಕ್ಕೆ ಈಗಲೇ ನೆಲವನ್ನು ಹದ ಮಾಡ್ತಾ ಇದ್ದಾರೆ ಅಣ್ಣಾಮಲೈ. ಅದಕ್ಕೆ ಬೇಕಾದ ಬೀಜ, ಗೊಬ್ಬರ, ನೀರು, ನೆಲದಂತಹ ಸೌಲಭ್ಯ ಸೌಕರ್ಯಗಳನ್ನೆಲ್ಲ ಬಿಜೆಪಿಯ ಕೇಂದ್ರ ಸರ್ಕಾರ ಅಣ್ಣಾಮಲೈಗೆ ಒದಗಿಸ್ತಾ ಇದೆ. ಹಾಗಾಗಿ ನಾವು ಅನಿರೀಕ್ಷಿತ ಫಲಿತಾಂಶಗಳನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನ ಪಾಲಿಗೆ ನಿರೀಕ್ಷಿಸಬಹುದು. ಅಧಿಕಾರ ಇದ್ದಾಗ ಜನರ ಬಳಿ ಹೋಗಿ ಅವರ ಅಭಿಮಾನ ಗೆಲ್ಲೋದು ಅಷ್ಟೇನು ಕಷ್ಟ ಆಗಿರಲ್ಲ. ಆದರೆ ಅಧಿಕಾರನೇ ಇಲ್ಲದೆ ಜನರ ಮಧ್ಯೆ ಹೋಗಿ ಅವರ ಕಷ್ಟ ಸುಖಗಳನ್ನು ಕೇಳಿ ಅವರ ಮನಸ್ಸು ಗೆಲ್ಲೋದಿದೆಯಲ್ಲ, ಅದು ಬಹಳ ಕಷ್ಟಕರ. ಆ ಕೆಲಸವನ್ನು ಚಾಚು ತಪ್ಪದೆ ಅಣ್ಣಾಮಲೈ ಅವರು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಬಾರಿಯೂ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಡಿಎಂಕೆ ಪಕ್ಷನೇ ಸಿಂಹಪಾಲು ಸ್ಥಾನಗಳನ್ನು ಗೆಲ್ಲಲಿದೆ. ಬಿಜೆಪಿ ಪಕ್ಷ ಅಲ್ಲಿ ಕೆಲವೇ ಬೆರಳೆಣಿಕೆಯಷ್ಟು ಸ್ಥಾನಗಳನ್ನು ಗೆಲ್ಲಬಹುದು. ಆದರೆ ಈ ಚುನಾವಣೆ ತಮಿಳುನಾಡಿನ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಶ್ವೇತಾಕ್ಷರದಲ್ಲಿ ದಾಖಲಿಸಬಹುದಾದ ಚುನಾವಣೆ ಆಗುತ್ತೆ ಅಂತ ಅನೇಕ ಮಾಧ್ಯಮಗಳು ಭವಿಷ್ಯ ನುಡಿದಿದ್ದಾವೆ. ಯಾಕಂದ್ರೆ ಅಸ್ತಿತ್ವದಲ್ಲೇ ಇಲ್ಲದೆ ಇರುವಂತಹ ರಾಜಕೀಯ ಪಕ್ಷವೊಂದು ಡಿಎಂಕೆ ನಂತರ ಅತಿ ಹೆಚ್ಚು ಶೇಕಡಾವಾರು ಮತಗಳನ್ನು ಪಡೆಯಲಿದೆ ಅಂದ್ರೆ ಆಶ್ಚರ್ಯ ತಾನೆ. ಇದೇನು ಸಾಮಾನ್ಯ ವಿಚಾರ ಅಲ್ಲ, ಇದು ಸಾಧ್ಯವಾಗ್ತಾ ಇರೋದು ಅಣ್ಣಾಮಲೈಯಿಂದ ಅಂದ್ರೂ ಉತ್ಪ್ರೇಕ್ಷೆ ಅಲ್ಲ. ಅಣ್ಣಾ ಡಿಎಂಕೆಯ ಜಯಲಲಿತಾರವರ ನಿಧನದ ನಂತರ ಅಣ್ಣಾ ಡಿಎಂಕೆ ಪಕ್ಷ ಕುಸಿತಾನೆ ಹೋಯಿತು. ಎಡಪ್ಪಾಡಿ ಪಳನಿಸ್ವಾಮಿಯವರಿಗೆ ಆ ಪಕ್ಷನ ಕಟ್ಟಿ ಬೆಳೆಸೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಪನ್ನೀರು ಸೆಲ್ವಂ ಅವರೊಂದಿಗಿನ ಕಿತ್ತಾಟ, ಪಕ್ಷದೊಳಗಿನ ಆಂತರಿಕ ಕಚ್ಚಾಟಗಳಿಂದಾಗಿ ದಿನದಿಂದ ದಿನಕ್ಕೆ ಅಣ್ಣಾ ಡಿಎಂಕೆ ಪಕ್ಷ ಸೊರಗಿ ಹೋಗ್ತಾ ಇದೆ. ತಮಿಳುನಾಡಿನ ಪ್ರಮುಖ ಸಮುದಾಯಗಳಾದ ನಡಾರ್, ವೆನ್ನಿಯಾರ್, ಕೊಂಗುವೆಳ್ಳಾರ್ ಮುಂತಾದ ಸಮುದಾಯಗಳು ಬಿಜೆಪಿಗೆ ಬೆಂಬಲ ನೀಡೋ ಸಾಧ್ಯತೆಗಳಿವೆ ಅಂತ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ತಮಿಳುನಾಡಿನ ಮೀಡಿಯಾಗಳಿಗೆ ಅಣ್ಣಾಮಲೈ ಅವರೇ ಹಾಟ್ ಕೇಕ್. ಆ ಕಡೆ ಸ್ಟಾಲಿನ್ ಮತ್ತು ಈ ಕಡೆ ಅಣ್ಣಾಮಲೈ ಪತ್ರಿಕಾಗೋಷ್ಠಿ ಮಾಡ್ತಾರೆ ಅಂದ್ರೆ ಸ್ಟಾಲಿನ್ ಪತ್ರಿಕಾಗೋಷ್ಠಿ ಬಿಟ್ಟು ಅಣ್ಣಾಮಲೈ ಪತ್ರಿಕಾಗೋಷ್ಠಿಗೆ ಬರುವಂತಹ ಪತ್ರಕರ್ತರ ಸಂಖ್ಯೆನೇ ಜಾಸ್ತಿ ಇದೆ. ಅಧಿಕೃತ ವಿರೋಧ ಪಕ್ಷ ಅಣ್ಣಾ ಡಿಎಂಕೆ ಆಗಿದ್ರು ಆ ಕೆಲಸನ ಸಮರ್ಥವಾಗಿ ನಿರ್ವಹಿಸ್ತಾ ಇರೋದು ಅಣ್ಣಾಮಲೈ. ಸದಾ ಭ್ರಷ್ಟಾಚಾರನ ಮಾಡ್ತಾ ಬಂದಿದ್ದಂತಹ ಡಿಎಂಕೆ, ಅಣ್ಣಾ ಡಿಎಂಕೆ ಪಾರ್ಟಿಗಳು ತಮಿಳುನಾಡಿನ ಜನರನ್ನು ಕತ್ತಲೆಯಲ್ಲಿರಿಸಿದ್ರು. ಇವರನ್ನು ಪ್ರಶ್ನೆ ಮಾಡೋದು ಯಾರಿಂದನೂ ಸಾಧ್ಯ ಇರಲಿಲ್ಲ. ಈಗ ಬಂದಿರೋದು ದಾಖಲೆ ಸಮೇತ ಇವರಿಬ್ಬರ ಭ್ರಷ್ಟಾಚಾರಗಳನ್ನು ಬಟಾ ಬಯಲು ಮಾಡ್ತಾ ಇರುವ ಅಣ್ಣಾಮಲೈ. ಯಾವಾಗಲೂ ಉತ್ತರ ಭಾರತೀಯರು, ದಕ್ಷಿಣ ಭಾರತೀಯರು ಅನ್ನೋ ವಿಷ ಬೀಜ ಬಿತ್ತಿ ತಮ್ಮ ಬೇಳೆಯನ್ನು ಬೇಯಿಸಿಕೊಂಡು ಅಧಿಕಾರ ಅನುಭವಿಸ್ತಾ ಇದ್ದ ಈ ಎರಡೂ ಪಕ್ಷ ಅಣ್ಣಾಮಲೈರಿಂದ ಈಗ ಗಾಬರಿಗೊಳಗಾಗಿದ್ದಾರೆ. ಅಣ್ಣಾಮಲೈ ಅವರು ಕೇಳೋ ಕೌಂಟರ್ ಕ್ವಶನ್ಗಳಿಗೆ ಆನ್ಸರ್ ಮಾಡೋದಕ್ಕೆ ಡಿಎಂಕೆ ಅಣ್ಣಾ ಡಿಎಂಕೆ ಪಕ್ಷದವರು ತಡಬಡಾಯಿಸ್ತಾ ಇದ್ದಾರೆ. ಯಾಕಂದ್ರೆ ಅಣ್ಣಾಮಲೈ ಮಾತಾಡೋದು ಬರೀ ದಾಖಲೆಗಳ ಮೇಲೆ ಮಾತ್ರ. ಎಲ್ಲಿ ನಮ್ಮ ಬಣ್ಣ ಬಯಲಾಗುತ್ತೋ ಅಂತ ಕಣ್ಣು ಕಿತ್ತ ಕರುವಿನಂತೆ ಓಡ್ತಾ ಇದ್ದಾರೆ ಅಣ್ಣಾಮಲೈ ನೋಡಿದ ತಕ್ಷಣ. ನೀವೇ ಯೋಚನೆ ಮಾಡಿ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ವೋಟ್ ಶೇರ್ ತಮಿಳುನಾಡಿನಲ್ಲಿ ಮೂರು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಅವಾಗ ಅಣ್ಣಾಮಲೈ ಇರಲಿಲ್ಲ. ಆದ್ರೆ ಈ ಬಾರಿ ತಮಿಳುನಾಡಿನಲ್ಲಿ ಶೇಕಡ ಇಪ್ಪತ್ತೆರಡಕ್ಕಿಂತ ಹೆಚ್ಚು ವೋಟ್ ಶೇರ್ನ ತಗೊಂಡು ದ್ವಿತೀಯ ಸ್ಥಾನ, ಅಂದ್ರೆ ಡಿಎಂಕೆ ನಂತರದ ಸ್ಥಾನಕ್ಕೆ ಬಿಜೆಪಿ ಬರಲಿದೆ. ಸ್ನೇಹಿತರೆ, ತಮಿಳುನಾಡಿನ ಜನ ಸಹ ಈಗ ಡಿಎಂಕೆ ಅಣ್ಣಾ ಡಿಎಂಕೆ ಪಕ್ಷಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಷ್ಟು ದಿವಸ ನೀವು ನಿಮ್ಮ ಕುಟುಂಬದವ್ರಿಗೆ ಅಷ್ಟೇ ಮಾಡ್ಕೊಂಡ್ರಿ, ನಮಗೇನ್ ಮಾಡಿದ್ರಿ ಹೇಳಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಈ ಬಾರಿ ಮನೆಗೆ ಹೋಗೋ ದಿನ ದೂರ ಇಲ್ಲ ಅಂತ ಜನ ಮಾತಾಡ್ಕೋತಾ ಇದ್ದಾರೆ. ಸ್ನೇಹಿತರೆ, ಅಣ್ಣಾಮಲೈಗೆ ತಮಿಳುನಾಡಿನ ಸಿಎಂ ಆಗೋ ಚಾರ್ಮು, ಚರಿಸ್ಮಾ ಎಲ್ಲ ಇದೆ. ಇದಕ್ಕೆ ನೀವೇನಂತೀರಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಅಣ್ಣಾಮಲೈ ಮತ್ತು ತಮಿಳುನಾಡಿನ ರಾಜಕೀಯದ ಬಗ್ಗೆ ಒಂದು ವರದಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.